ಎಲ್ಲರಿಗೂ ನಮಸ್ಕಾರಗಳು. Sixth standard ಪಾಠ ಹನ್ನೊಂದು, ಸಾಹಸಿ ಮೊನಾಲಿಸಾ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಂಚು, ಕೊನೆ, ಅನುಕರಣೆ, ಅನುಸರಿಸುವಂಥದ್ದು, ಒಸರು, ಸೋರು, ಚಿನ್ನಾಟ, ವಿನೋದದ ಆಟ, ತಿವಿ, ಇರಿ ಚುಚ್ಚು, ಬ್ಯಾಂಡೇಜ್, ಗಾಯದ ಮೇಲೆ ಕಟ್ಟುವ ಪಟ್ಟಿ, ಮೆಲ್ಲನೆ, ನಿಧಾನ, ರಾಜ್ಯಪಾಲ, ರಾಜ್ಯದ ಮುಖ್ಯಸ್ಥ, ಸಹಾನುಭೂತಿ, ದಯೆ, ಅನುಕಂಪ, ಹಂಗು, ಆಸೆ, ಅಂತಃಕರಣ, ದಯೆ. ಅಮೋಘ, ಸಾರ್ಥಕವಾದ, ಗುದ್ದಾಟ, ಹೊಡೆದಾಟ, ಜೋರು, ವೇಗ, ರಭಸ, ಪುರಸ್ಕಾರ, ಪ್ರಶಸ್ತಿ, ಮುಗ್ಧ, ಸರಳ ಸ್ವಭಾವ, ಮೈತ್ರಿ, ಸ್ನೇಹ, ರೂಢಿ, ಅಭ್ಯಾಸ, ಬಳಕೆ, ಸಾಹಸ, ಪರಾಕ್ರಮ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? Monalisa U G M E ಶಾಲೆಯಲ್ಲಿ ಓದುತ್ತಿದ್ದಳು. ಮೊನಾಲಿಸಾ ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಮೊನಾಲಿಸಾ ಜೀವದ ಹಂಗನ್ನು ತೊರೆದು ಜೋರಾಗಿ ರಸ್ತೆಯ ಇನ್ನೊಂದು ಬದಿಗೆ ಓಡಿ ಹೋರಿಯ ತಿವಿತದಿಂದ ಪಾರಾದಳು. ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಹೋರಿಯ ತಿವಿತಕ್ಕೆ ಒಳಗಾದ ಹುಡುಗ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿದನು. ಜಿಲ್ಲಾಧಿಕಾರಿಗಳು ಯಾರ ಸಾಹಸದ ಕಥೆಯನ್ನು ನೆನಪಿಸಿದರು? ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದನ್ ಸಾಹಸದ ಕಥೆಯನ್ನು ನೆನಪಿಸಿದರು. ಭಾರತ ಸರ್ಕಾರ ಮೊನಾಲಿಸಾಗೆ ಯಾವ ಪ್ರಶಸ್ತಿ ನೀಡಿತು? ಭಾರತ ಸರ್ಕಾರ ಮೊನಾಲಿಸಾಗೆ ಗೀತಾ ಚೋಪ್ರಾ ಪ್ರಶಸ್ತಿ ನೀಡಿತು. ಮೊನಾಲಿಸಾಳ ತಂದೆ ಹೆಸರೇನು? ಮೊನಾಲಿಸಾಳ ತಂದೆ ಹೆಸರು ದ್ವಿಜರಾಜ್ ಮಲ್ಲಿಕ್. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮೊನಾಲಿಸಾ ಕುರುಡು ಹುಡುಗನನ್ನು ಹೇಗೆ ಕಾಪಾಡಿದಳು? ಆ ಕುರುಡು ಹುಡುಗನ ಕೈ ಹಿಡಿದಳು. ದರದರನೆ ಎಳೆದು ರಸ್ತೆಯ ಅಂಚಿಗೆ ತಂದಳು. ಆತನನ್ನು ಬದುಕಿಸಿದಳು. ಕಾರಿನ ಚಾಲಕ ಕುರುಡು ಹುಡುಗನಿಗೆ ಯಾವ ರೀತಿ ಚಿಕಿತ್ಸೆ ನೀಡಿದನು? ಬಿದ್ದ ಮಗುವನ್ನು ಎಬ್ಬಿಸಿದ. ಕಾರಿನಲ್ಲಿದ್ದ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆ ತೆಗೆದು ರಕ್ತ ಒಸರು ಒಸರುತ್ತಿತ್ತು. ಕಾಲನ್ನು ಡೆಟಾಲ್ನಿಂದ ಒರೆಸಿದ. ಬ್ಯಾಂಡೇಜ್ ಕಟ್ಟಿದ. ದರದರನೆ ನಡುಕುತ್ತಿದ್ದ ಕುರುಡು ಹುಡುಗನಿಗೆ ಸಮಾಧಾನ ಹೇಳಿದನು. ಕಾರಿನ ಚಾಲಕ ಮೊನಾಲಿಸಾಳನ್ನು ಏನೆಂದು ಮುದ್ದಾಡಿದನು? ಮೊನಾಲಿಸಾಳನ್ನು ಎಬ್ಬಿಸಿದ. ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೆನು. ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಲು ಉಳಿಸಿತು. ನಿನ್ನ ಸಹಾನುಭೂತಿ ದೊಡ್ಡದು ಎಂದು ಮಗುವನ್ನು ಎತ್ತಿ ಮುದ್ದಾಡಿದನು. ಮೊನಾಲಿಸಾ ಕಾರಿನ ಚಾಲಕನಿಗೆ ಯಾವ ರೀತಿ ಧನ್ಯವಾದ ಹೇಳಿದನು? ಮಾಮ, ನೀನು ಬಹಳ ಒಳ್ಳೆಯವನು. ಆ ತುಂಟ ದನಗಳನ್ನು ಓಡಿಸಿದೆ. ಈ ಕಣ್ಣು ಈ ಕಣ್ಣು ಕಾಣದ ಹುಡುಗನ ಗಾಯದ ರಕ್ತ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಂತೈಸಿರುವೆ. ಆಪತ್ತಿಗೆ ಆದವನೇ ನೆಂಟು. ಇತರರಿಗೆ ಸಹಾಯ ಮಾಡುವ ದೊಡ್ಡ ಗುಣವಿದೆ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಧನ್ಯವಾದ ಹೇಳಿದಳು. ಮೊನಾಲಿಸಾಳ ಮುಗ್ಧ ಮಾತುಗಳಿಗೆ ಕಾರಿನ ಚಾಲಕ ಏನೆಂದು ಪ್ರತಿಕ್ರಿಯಿಸಿದನು? ಏಳು ವರ ಏಳು ವರ್ಷದ ಬಾಲಕಿಯ ಮುಗ್ಧ ಮಾತುಗಳಿಗೆ ಆತ ಬೆರಗಾದನು. ಅಬ್ಬಾ, ನೀನೆಷ್ಟು ಜಾಣೆ! ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು. ನಿನ್ನ ಗುರುಗಳು ನಿನಗೆ ಒಳ್ಳೆ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂತಹದು. ನಿನ್ನ ಭವಿಷ್ಯ ಬೆಳಗಲಿ ಎಂದನು. ಜಿಲ್ಲಾಧಿಕಾರಿ ಮೊನಾಲಿಸಾಳನ್ನು ಅಭಿನಂದಿಸಿ ಹೇಳಿದ ಮಾತುಗಳ್ಯಾವು? ಜಿಲ್ಲಾಧಿಕಾರಿಗಳು ಶಾಲೆಗೆ ಬಂದ ಮಗುವನ್ನು ಅಭಿನಂದಿಸಿದ್ದರು. ದಯವೇ ಧರ್ಮದ ಮೂಲ ಎಂದರು. ಅವಳ ಮಾನವೀಯತೆ ಹಾಗೂ ಸಹಾನುಭೂತಿಯನ್ನು ಹೊಗಳಿದರು. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಎಂದರು. ಅಬ್ದುಲ್ ಹಮೀದನ ಸಾಹಸದ ಕತೆ ನೆನಪಿಸಿದರು. ಕುರುಡು ಹುಡುಗನ ಅಪಾಯಕ್ಕೆ ಹೇಗೆ ಒಳಗಾದನು? ರಸ್ತೆಯ ಬದಿಯ ಹುಲ್ಲನ್ನು ಎರಡು ಎರಡು ದಷ್ಟಪುಷ್ಟ ಹೋರಿಗಳು ಮೇಯುತ್ತಿದ್ದವು. ಚೆನ್ನಾಟ ಚೆನ್ನಾಟವಾಡುತ್ತಿದ್ದವು. ಅವು ಒಮ್ಮಿಂದೊಮ್ಮೆಲೆ ಗುದ್ದಾಟಕ್ಕೆ ನಿಂತವು. ಒಂದನ್ನು ಇನ್ನೊಂದು ಕೊಂಬಿನಿಂದ ಕಿವಿಯುತ್ತಾ ಇರಿಯುತ್ತಾ ಮೆರೆದಾಡತೊಡಗಿದವು. ಕುರುಡು ಹುಡುಗ ದನಗಳ ತಿವಿತಕ್ಕೆ ಒಳಗಾಗಿ ಬಿದ್ದಿದ್ದನು. ರಕ್ತ ಸೋರುತ್ತಿತ್ತು. ಸಹಾಯಕ್ಕಾಗಿ ಅತ್ತ ಇತ್ತ ಕೈಯಾಡಿಸುತ್ತಿದ್ದನು. ಎದ್ದು ನಿಂತರೆ ಅವನು ಆ ದನಗಳ ತುಳಿತಕ್ಕೆ ಸಿಕ್ಕಿ ಬೀಳುತ್ತಿದ್ದ. ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಎರಡು ಕಾರುಗಳು. ಮೊನಾಲಿಸಾ ಚಿಂತಿಸಿದಳು. ಹೋರಿಗಳಿಗೆ ಹೆದರದೆ ಕಾರುಗಳಿಂದಾಗುವ ಅಪಾಯವನ್ನು ಲೆಕ್ಕಿಸದೆ ಆತನನ್ನು ಬದುಕಿಸಿದಳು. ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು ಏಕೆ? ಯುಜಿಎಂ ಈ ಶಾಲೆಯ ವಿದ್ಯಾರ್ಥಿನಿ ಶಾಲೆಯಿಂದ ಮನೆಗೆ ಹೋಗುವಾಗ ಅವಳ ಹಿಂದೆ ಕುರುಡು ಹುಡುಗನು ಹೋಗುತ್ತಿದ್ದ. ರಸ್ತೆಯ ಬದಿಗೆ ಮೇಯುತ್ತಿದ್ದ ಎರಡು ದಷ್ಟಪುಷ್ಟ ಹೋರಿಗಳು ಇದ್ದಕ್ಕಿದ್ದ ಹಾಗೆ ಕಾದಾಡಿದವು. ಅವು ಇವರ ಕಡೆಗೆ ಬಂದವು. ಇನ್ನೇನು ಇವಳನ್ನು ಮೊನಾಲಿಸಾ ಜೋರಾಗಿ ಆ ಬದಿಗೆ ಓಡಿದಳು. ಅಷ್ಟರಲ್ಲಿ ಚೀರಿ ಅಳುವ ಶಬ್ದ ಕೇಳಿಸಿತು. ತಿರುವುದು ಅಷ್ಟರಲ್ಲಿ ಹುಡುಗ ಹೋರಿಯ ತಿವಿತಕ್ಕೆ ಒಳಗಾಗಿದ್ದನು ಎಂಬುದನ್ನು ಹೋರಿಯ ತುಳಿತಕ್ಕೆ ಒಳಗಾಗುತ್ತಿದ್ದನು. ಅದ ಅದೇ ಸಮಯಕ್ಕೆ ಎರಡು ಕಾರುಗಳು ಕಾರುಗಳು ಬರುತ್ತಿದ್ದವು. ಇದನ್ನು ಲೆಕ್ಕಿಸದೆ ಆ ಹೋರಿಗೆ ಓಡಿ ಹುಡುಗನ ಆ ಬರಿಗೆ ಓಡಿ ಹುಡುಗನ ಜೀವವನ್ನು ಉಳಿಸಿದಳು. ಆದ್ದರಿಂದ ಇವಳು ಸಾಹಸ ಮೆಚ್ಚುವಂಥದ್ದು. ಯಾರು ಯಾರಿಗೆ ಹೇಳಿದರು? ನನ್ನನ್ನು ಕಾಪಾಡಿ ಕಾಪಾಡಿ. ಯಾರು ಹೇಳಿದರು? ಕುರುಡ ಹುಡುಗ ಹೇಳಿದನು. ಯಾರಿಗೆ? ರಸ್ತೆಯಲ್ಲಿದ್ದ ಜನರಿಗೆ ಹೇಳಿದನು. ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು, ಕಾರಿನ ಚಾಲಕ ಹೇಳಿದನು ಮೊನಾಲಿಸಾಳಿಗೆ. ಬೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದನು, ಕಾರಿನ ಚಾಲಕ ಹೇಳಿದನು ಮೊನಾಲಿಸಾಳಿಗೆ. ಬಿಡಿಸಿ ಬರೆಯಿರಿ. ಮುಖ್ಯೋಪಾಧ್ಯಾಯರು, ಮುಖ್ಯ ಉಪಾಧ್ಯಾಯರು, ಮುಖ್ಯೋಪಾಧ್ಯಾಯರು. ಇಲ್ಲಿ ದ ಆಗಬೇಕು. ವಾರ್ಷಿಕೋತ್ಸವ, ವಾರ್ಷಿಕ ಪ್ಲಸ್ ಉತ್ಸವ, ವಾರ್ಷಿಕೋತ್ಸವ. ಜಿಲ್ಲಾಧಿಕಾರಿ, ಜಿಲ್ಲಾ ಪ್ಲಸ್ ಅಧಿಕಾರಿ, ಜಿಲ್ಲಾಧಿಕಾರಿ. ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಪ್ಲಸ್ ಇಟ್ಟಿರಲಿ. ಬಿಟ್ಟ ಸ್ಥಳಗಳನ್ನು ಬರೆಯಿರಿ. ಸಹಾನುಭೂತಿ ಪದದ ಅರ್ಥ ಅನುಕಂಪ. ರವಿಯ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಲಾಯಿತು. ಗೆರೆ ಎಳೆದ ಪದವು ಅನ್ಯದೇಶೀಯ. ಮೆಲ್ಲನೆ ಪದದ ವಿರುದ್ಧ ಪದ ಬೇಗನೆ. ಅಂಚು ಪದದ ವಿರುದ್ಧ ಪದ ಕೊನೆ. ದಷ್ಟಪುಷ್ಟ, ಎಮ್ಮೆ ದಷ್ಟಪುಷ್ಟವಾಗಿರುತ್ತದೆ. ಸಹಾಯ, ನಾವು ಬೇರೆಯವರಿಗೆ ಸಹಾಯ ಮಾಡಬೇಕು. ಬೆರಗಾಗು, ನಾನು ತಾಜ್ ಮಹಲ್ ಕಂಡು ಬೆರಗಾದೆ. ಸಾಹಸಿ, ನನಗೆ ಸಾಹಸದ ಕೆಲಸ ಮಾಡುವುದೆಂದರೆ ಖುಷಿ. ಸನ್ಮಾನ, ಹೆಣ್ ಹಣ್ಣು ಹೂವು ಕೊಟ್ಟು ಸನ್ಮಾನ ಮಾಡುತ್ತಾರೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.